ಕೇಶವ್ ಅವರೇ, ಈಗ ಮಟ್ಟಣ್ಣವರು ಕೆಲವೊಂದಿಷ್ಟು ದಾಖಲೆಗಳನ್ನ RTI ಮೂಲಕ ತೆಗೆಸ್ಕೊಂಡಿದ್ದಾರೆ. ಈಗ ನೋಡಿ, ಅಲ್ಲಿ ಅವತ್ತೇ ಒಂದು ಹೆಣ ಬೀಳುತ್ತೆ, ಅವತ್ತೇ ದಫನ್ ಆಗುತ್ತೆ. ಅದು 302 ಕೇಸ್, ಕೊಲೆ ಕೇಸ್ ಆದರೂ ಕೂಡ ಅವತ್ತೇ ಅದನ್ನ ಮಣ್ಣು ಮಾಡ್ತಾರೆ ಅಥವಾ ಸುಡ್ತಾರೆ ಅಂತ ಹೇಳಿದ್ರೆ ಇದೆಲ್ಲ ಹೇಗೆ ಸಾಧ್ಯ ಸರ್? ಕಾನೂನಾತ್ಮಕವಾಗಿ ಅಲ್ಲಿ ಪ್ರೊಸೀಜರ್ಗಳನ್ನೇ ಮಾಡೋದಿಲ್ಲ. ಪಂಚಾಯತಿಯವರಿಗೆ ಯಾರು ಈ ಥರ ಅಧಿಕಾರ ಕೊಟ್ಟರು ಅನ್ನೋದು ಸಹಜವಾಗಿ ಪ್ರಶ್ನೆ. ಆಮೇಲೆ ಸಹಿಗಳನ್ನ ಫೋರ್ಜರಿ ಮಾಡಿದ್ದಾರೆ ಅನ್ನುವಂಥ ಆರೋಪಗಳಿದಾವೆ.
ಸಹಿಗಳನ್ನು ಫೋರ್ಜರಿ ಮಾಡಿದಾರೆ ಅಂತ ಹೇಳುವಂಥ ಅವರು ಆರೋಪ ಮಾಡುವಂಥದ್ದು.
ಹ್ಮ್
ಯಾವ ಆಧಾರದಲ್ಲಿ ಆರೋಪ ಮಾಡ್ತಾರೆ ಅವರು ಸ್ವಲ್ಪ ದಿನಾಂಕವನ್ನು ಗಮನಿಸಬೇಕಾದ್ರಲ್ಲಿ.
ಹ್ಮ್
ನನಗೆ ಗೊತ್ತಿದ್ದ ಪ್ರಕಾರ ಅವತ್ತೇ ಆ ಹೆಣವನ್ನು 302 ಅನ್ನು ಯಾರಾದರೂ ಆ ದಿನವೇ ಹೂಳುವಂಥ ಒಂದು ಗಂಭೀರ ಪ್ರಕರಣದಲ್ಲಿ ಯಾರಾದರೂ ಅದೇ ದಿನ ಹೂಳುವಂಥ ಒಂದು ಏನಾದರೂ ವಿಚಾರಗಳಿದ್ದಾವ ಸರ್?
ಹ್ಮ್ ಹ್ಮ್
ಇದೆಲ್ಲ ಅವರು ಹೇಳುವಂಥದ್ದು.
ಅದು ಕೇಳಿ ಪ್ರಶ್ನೆ ಮಾತಾಡ್ತಾರೆ.
ಇದನ್ನು ನಾವು ಸಂಕ್ಷಿಪ್ತವಾಗಿ ವಿಚಾರಣೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ಈ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಕೂಲಂಕುಷವಾಗಿ ಪೊಲೀಸರು ಈ ಬಗ್ಗೆ ತನಿಖೆ ಮಾಡಬೇಕು. ಇವರು ಏನು ತನಿಖಾಧಿಕಾರಿ ಅಲ್ಲ, ಅವ್ರು ಹೇಳಿದ್ದನ್ನು ಎಲ್ಲ ಒಪ್ಪಬೇಕು ಅಂತೇಳಿ ಇಲ್ಲ, ಅವರು ಹೇಳುವಂಥದ್ದೇ ಸರಿ ಇಲ್ಲ ಅಂತ ಹೇಳುವಂಥ ಅನಿಸಿಕೆ ನನ್ನ ಸರ್.
ಹ್ಮ್ ಕರೆಕ್ಟು. ಅಲ್ಲ, ಅವ್ರು ದಾಖಲೆ ಇಟ್ಕೊಂಡೇ ಮಾತಾಡ್ತಿದ್ದಾರೆ ಸರ್. ಎಲ್ಲ ರೆಕಾರ್ಡ್ಸನ್ನ RTI ಮೂಲಕ ತೆಗೆಸಿದ್ದಾರೆ. ಮತ್ತೆ ಬಾಬು ಅನ್ನೋರು ಅಲ್ಲಿ ಸಹಿ ಮಾಡಿದಾರಂತೆ. ಅಲ್ಲಿ ಯಾರು ಈ ಚಿನ್ನಯ್ಯನ ಹೆಸರೇ ಇಲ್ಲ, ಹೆಣ ಉಳಿದವನ ಹೆಸರಿಲ್ಲ, ಬೇರೆಯವ್ರ ಹೆಸರಿದೆ. ಆಮೇಲೆ ಒಂದು 20 ವರ್ಷ ಒಬ್ಬ ಅಧಿಕಾರಿನೇ ಸಿಗ್ನೇಚರ್ ಮಾಡಿದ್ದಾರೆ, PDO ಗೊತ್ತಿಲ್ಲ ನಮಗೆ. ಅದರ ಜೊತೆಗೆ ಹ್ಯಾಂಡ್ ರೈಟಿಂಗು ಒಬ್ಬನದ್ದೇ ಇದೆ ಅಂತ. 20 ವರ್ಷ ಒಂದೇ ಪಂಚಾಯತಿಲಿ ಕೆಲಸ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಮತ್ತು ಹ್ಯಾಂಡ್ ರೈಟಿಂಗ್ ಎಲ್ಲ ಸೇಮ್ ಬರಹ ಒಂದೇ ಥರ ಇದೆ, ಅನುಮಾನ ಕಾರಣ ಆಗ್ತಿದೆ ಅಂತ ಹೇಳಿ ಅವ್ರು ಹೇಳಿದ ಮೇಲೆ.
ಅದು ಪಂಚಾಯತ್ನವರು ಅದಕ್ಕೆ ಉತ್ತರವನ್ನು ಕೊಡಬೇಕು. ನಾನು ಅದಕ್ಕೆ ಅಧಿಕೃತವಾಗಿ ಉತ್ತರ ಕೊಡಲಿಕ್ಕೆ ನಾನು ಅಧಿಕೃತ ವ್ಯಕ್ತಿ ಅಲ್ಲ.
ಹ್ಮ್
ಆದರೆ ನಾನು ತಮ್ಮ ಗಮನಕ್ಕೆ ಏನು ತರಲು ಬಯಸ್ತೇನೆ ಅಂತ ಹೇಳಿದರೆ, ಧರ್ಮಸ್ಥಳ ಗ್ರಾಮದಲ್ಲಿ ಬಾಬು ಅಂತ ಹೇಳುವವರು ಒಬ್ಬರು ಅಲ್ಲ, ತುಂಬ ಜನ ಬಾಬು ಅವರು ಇರ್ಬೋದು.
ಹೌದು ಹೌದು. ಹ್ಮ್
ಮತ್ತೆ ನೀವೇನು ಚಿನ್ನಯ್ಯನಿಗೆ ಅಂತ ಹೇಳ್ತೀರೋ, ಚಿನ್ನಯ್ಯ ಅಂತ ಹೇಳುವಂಥ ವ್ಯಕ್ತಿ ನಮ್ಮ ಪಂಚಾಯತಿನ ಯಾವುದೇ ಅಧಿಕೃತ ವ್ಯಕ್ತಿ ಅಲ್ಲ.
ಹ್ಮ್
ಅವನು ಹೆಣ ಹುಳ್ಳಿಕ್ಕೆ ನಾವು ಪ್ರಾರಂಭದಿಂದಲೂ ಹೇಳ್ತಿದ್ದೇವೆ, ಅವನು ನಮ್ಮ ಪಂಚಾಯತ್ನ ನೌಕರರು ಏನಿದ್ದಾರೆ ಅವರಿಗೆ ಅಸಿಸ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದ ಅಷ್ಟೇ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅವನ ಹೆಸರಲ್ಲಿ ಯಾವುದೇ ವೋಚರನ್ನು ಪಂಚಾಯತಿನ ಕೊಟ್ಟಂತ ಪ್ರಕರಣಗಳು ಕಮ್ಮಿ ಇರ್ಬೋದು, ಒಂದೆರಡು ಎಲ್ಲಾದರೂ ಪ್ರಕರಣಗಳು ಇದ್ದಿರ್ಬೋದು.
ಹ್ಮ್ ಹ್ಮ್
ಅವನಿಗೆ ಪೇಮೆಂಟ್ ಮಾಡಲಿಕ್ಕೆ ಅವನು ಪಂಚಾಯತ್ ನೌಕರ ಅಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅವನಿಗೆ ಪೇಮೆಂಟ್ ಮಾಡುವಂಥದ್ದು ಅವನ ಸಹಿ ಇಲ್ಲ ಅಂತ ಹೇಳುವಂಥದ್ದು ಕೂಡ ಸರಿ ಇಲ್ಲ.
ಹ್ಮ್
ಹಾಗಾಗಿ ನಾವು ಅವರ ಹೇಳಿಕೆ ಏನಿದೆಯೋ ಅದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿದಾಗ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ಮತ್ತೆ ಬಾಬು ಅಂತ ಹೇಳುವಂಥವರು ಅಥವಾ ಒಂದೇ ಅಧಿಕಾರಿಯ ಸಹಿ ಇದೆ ಅಂತ ಹೇಳಿದ್ರೆ, ಹ್ಯಾಂಡ್ ರೈಟಿಂಗ್ ಇದೆ ಅಂತ ಹೇಳಿದ್ರೆ ಇದು ಹೇಗೆ ಸಾಧ್ಯ?
ಹ್ಮ್
ಎಷ್ಟು ವರ್ಷದಲ್ಲಿ, 20 ವರ್ಷದಿಂದ ಒಂದು ಅಧಿಕಾರಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ?
ಹ್ಮ್ ಹ್ಮ್ ಹ್ಮ್
ಇದು ಸರ್ಕಾರದ ವ್ಯವಸ್ಥೆಯಲ್ಲಿ ಸಾಧ್ಯ ಇದೆಯಾ ಅಂತ ಹೇಳುವಂಥ ಪ್ರಶ್ನೆಯನ್ನು ನಮಗೆ ನಾವು ಹಾಕೊಳ್ಬೇಕು.
ಹ್ಮ್ ಹ್ಮ್
ಇದು ಸಮಾಜಕ್ಕೆ ಅವರು ಕೊಡ್ತಿರುವಂಥ ತಪ್ಪು ಮಾಹಿತಿ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ ಸರ್.
ಹ್ಮ್ ಅಲ್ಲ, ಡಿಸ್ಪೋಸ್ ಮಾಡಿದ್ದು ಈ ಬೆಳ್ತಂಗಡಿ ನಗರ ಪಂಚಾಯತಿಯವರು, ಅಂದ್ರೆ ಹೆಣಗಳನ್ನ. ಅದಾದ ಮೇಲೆ ರಿಸಿಪ್ಟನ್ನು ಕೊಡೋದು, ಅಲ್ಲಿ ಹೆಣ ಹೊಡೆದ್ರು ಪೇಮೆಂಟನ್ನು ಮಾಡೋದು ಧರ್ಮಸ್ಥಳ ಗ್ರಾಮ ಪಂಚಾಯತಿಯವರು, ಬೇರೆ ಬೇರೆ ಅಲ್ವಾ ಇಲ್ಲಿ? ಈ ಪಾಯಿಂಟನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲೇ ಡೌಟ್ ಬರುತ್ತೆ ಅಂತ ಹೇಳಿ.
ಸರ್ ಸರ್, ಧರ್ಮಸ್ಥಳ ಏನು ಇಲ್ಲಿ ಪಂಚಾಯತ್ ಇದು ಬಂದರೆ ಪೋಸ್ಟ್ ಮಾರ್ಟಮ್ ಆಗುವಂಥದ್ದು ಬೆಳ್ತಂಗಡಿ ನಗರ ಪಂಚಾಯತ್ ವ್ಯಾಪ್ತಿಗೆ ಬರುವಂಥದ್ದು.
ಕರೆಕ್ಟ್.
ಬೆಳ್ತಂಗಡಿ ನಗರ ಪಂಚಾಯತ್ ವ್ಯಾಪ್ತಿಯಲ್ಲಿ ಆದಂಥ ಏನು ಅಲ್ಲಿ ಒಂದು ವಾರ ಇಟ್ಟಿರ್ಬೋದು ಅಥವಾ ಅವರನ್ನು ಅಲ್ಲಿ ಪತ್ತೆಯಾಗದ ಪ್ರಕರಣ ಇರ್ಬೋದು, ಅದನ್ನು ಅಲ್ಲಿ ಇಟ್ಟುಕೊಂಡು ಅದನ್ನು ದಫನ ನಗರ ಪಂಚಾಯತ್ನಲ್ಲಿ ಮಾಡಿದರೆ ತಪ್ಪೇನಿದೆ?
ಹ್ಮ್ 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 ಹ್ಮ್
ಅಲ್ಲಿ ಸ್ಮಶಾನ ಇದೆ, ನಗರ ಪಂಚಾಯತಿಯಲ್ಲಿ ಸ್ಮಶಾನ ಇದೆ, ಅಲ್ಲಿ ಮಾಡಿದರೆ ತಪ್ಪೇನಿದೆ?
ಓಕೆ.
ಆ ಖರ್ಚನ್ನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅವರು ಕೊಟ್ಟರೆ ತಪ್ಪೇನಿದೆ ಸರ್?
ಹ್ಮ್
ಯಾಕೆ ಮಾಡಬಾರ್ದು?
ಹ್ಮ್ ಹ್ಮ್ ಹ್ಮ್
ಬೆಳ್ತಂಗಡಿ ನಗರ ಪಂಚಾಯತಲ್ಲಿ ಧರ್ಮಸ್ಥಳದಲ್ಲೇ ತಂದು ಇಲ್ಲೇ ಮಾಡಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ?
ಹ್ಮ್ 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 ಹ್ಮ್
ಅಲ್ಲಿ ಕೂಡ ನಗರ ಪಂಚಾಯತ್ ಇದೆಯಲ್ಲ, ಅದು ಬೆಳ್ತಂಗಡಿ ವ್ಯಾಪ್ತಿಗೆ ಆಸ್ಪತ್ರೆ ಬರುವಂಥದ್ದು.
ಓಕೆ.
ಆ ಆಸ್ಪತ್ರೆಯಿಂದ ನಗರ ಪಂಚಾಯತಿನಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ ಧರ್ಮಸ್ಥಳ ಪಂಚಾಯತಿಯಿಂದ ವೋಚರ್ ಕೊಟ್ಟಿರ್ಬೋದು.
ಹ್ಮ್ ಹೌದು.
ಇದರಲ್ಲಿ ಏನು ತಪ್ಪಿದೆ?
ಹ್ಮ್ ಹ್ಮ್ ಎಸ್ ಎಸ್ ಕೇಶವ್ ಅವರೇ, ಮತ್ತೆ ಮತ್ತೆ ಬರ್ತೀನಿ. ಚಲಪತಿ ಸರ್, ಈಗ ಅವ್ರ ಪ್ರಶ್ನೆ ಆಗಲೇ ಕೇಳಿದ್ನಲ್ವ ನಾನು. ಈಗ ಒಂದು ಕೊಲೆ ಕೇಸು ಸರ್, ಕೊಲೆ ಆದರೆ ನೀವು ಹಿಂದೆ ಮುಂದೆ ನೋಡದೆ ಹಾಗೆ ಹೂಳೋದು, ದಫನ್ ಮಾಡೋದು, ಅದು ಪ್ರಕ್ರಿಯೆ ಹಿಂಗೆ ಇಲ್ಲಿ ಕಾನೂನು ಇಲ್ಲವಲ್ಲ ಸರ್ ಅದು?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್
ನೀವೇನಾದರೂ ಐಒ ಆಗಿದ್ದರೆ ನಿಮಗೆ ಈ ಪ್ರಶ್ನೆ ಅದರ ನಿಜವಾದ ಅರ್ಥ ಆಗ್ತಿತ್ತು.
ಓಕೆ.
ನಾನು ಐಒ ಆಗಿರೋದ್ರಿಂದ ಇದನ್ನು ಅದರದ ಅನುಭವ ಏನು,
ಹ್ಮ್
ಇವತ್ತು ಬೆಂಗಳೂರಿನಲ್ಲಿ ಅಂದರೆ ಕಳೆದ ಒಂದು 10-15 ವರ್ಷಗಳಿಂದ ಬೆಂಗಳೂರು ಸಿಟಿ ಒಳಗೆ ಈ ಮಾರ್ಚುರಿ ಅನ್ನೋದು ಬಂತು.
ಹ್ಮ್ ಹ್ಮ್ ಓಕೆ.
ಅಲ್ಲಿ ಫ್ರೀಝರ್ ಸಿಸ್ಟಮ್ ಬಂತು.
ಹ್ಮ್
ಒಂದಿನ ಅಲ್ಲ 2 ದಿನ ಫ್ರೀಝರಲ್ಲಿ ಇಡ್ಬೋದು, ಅದನ್ನು ಮೇಂಟೈನ್ ಮಾಡ್ಬೋದು.
ಹ್ಮ್
4 ದಿನ ಆಗಲಿ 6 ದಿನ ಆಗಲಿ ಒಂದು ವಾರ ಆಗಲಿ ಅದನ್ನು ಅಲ್ಲಿ ಉಳಿಸ್ಕೊಳ್ಬೋದು, ಸೇಫಾಗಿರುತ್ತೆ.
ಹ್ಮ್
ಒಂದು ಯಾವುದೇ ಒಂದು ಹೆಣದ ಅದರ ಸ್ವಾಭಾವಿಕ ನ್ಯಾಚುರಲ್ ಡಿಕೇಯಿಂಗ್ ಅಂತಾರೆ.
ಹ್ಮ್
ಒಂದು ಹೆಣ ಸತ್ತ 6 ಗಂಟೆಯಿಂದ ಈ ಉಬ್ಬಿದೆಯಲ್ಲ, ಉಬ್ಬಿನಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಉಬ್ಬು ಸ್ಟಿಫ್ ಆಗ್ಬಿಡುತ್ತೆ, ಅಲ್ಲಿಂದ ಶುರುವಾಗುತ್ತೆ.
ಓಕೆ.
ಬಾಡಿ, ಎಂಟೈರ್ ಬಾಡಿ 24 ಅವರ್ಸ್ಗೆ ಫುಲ್ ಸ್ಟಿಫ್ ಆಗ್ಬಿಡುತ್ತೆ.
ಹ್ಮ್
ನೀವು ಕಾಲಿಂಗ್ ಹಿಡಿದು ಎತ್ತಿದ್ರೆ ಇಡೀ ಬಾಡಿನೇ ಮೇಲಕ್ಕೆ ಎತ್ತಿರುತ್ತೆ. ಆಮೇಲೆ ವೆಯ್ಟ್ ಎಷ್ಟು ತೂಕ, ಈವನ್ ಸತ್ತ ತಕ್ಷಣವೇ ಅವನು ಒಬ್ಬ ಮನುಷ್ಯ ಒಂದು ಡೆಡ್ ಬಾಡಿನ ಈವನ್ 40 kg ಇರುವಂಥ ಮನುಷ್ಯನನ್ನು ಎತ್ತಲಿಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಇದು ನನ್ನ ಪರ್ಸನಲ್ ಅನುಭವ, ನಾನೇ ಮುಟ್ಟಿದ್ದೀನಿ, ನಾನೇ ಎತ್ತಿದ್ದೀನಿ, ನನಗೆ ಗೊತ್ತದು, No doubt.
ಓಕೆ.
ಈಗ ಯಾರೋ ಕೇಳಿದ್ರು, ಪ್ರಶ್ನೆ ಕೇಳೋದಕ್ಕೆ ಏನಂತ ಏನು ಬೇಕಾದರೂ ಪ್ರಶ್ನೆ ಕೇಳ್ಬೋದು.
ಕರೆಕ್ಟ್. ಹ್ಮ್
ನಾನು ಇಲ್ಲಿಂದ ಚಂಗ್ ಅಂತ ನೆಗೆದ್ಬಿಟ್ಟು ಸೂರ್ಯನ ಹೋಗಿ ಹಿಡ್ಕೊಂಬಂದ್ಬಿಡ್ತೀನಿ ಅಂತಲೂ ಹೇಳ್ಕೊಬೋದು, ಇಲ್ಲ ಅಂತಲ್ಲ.
ಹೌದು. ಹ್ಮ್
ಒಂದು ಡೆಡ್ ಬಾಡಿ ಸಿಗುತ್ತೆ, ಅದು ಡಿಕೇಯಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಬೆಳಗ್ಗೆ ಗೊತ್ತಾಗುತ್ತೆ ನಮಗೆ, ಅಥವಾ ರಾತ್ರಿ ಗೊತ್ತಾಗುತ್ತೆ. ರಾತ್ರಿ ಕಾನ್ಸ್ಟೇಬಲ್ನ ಹೋಗಿ ಅಲ್ಲಿ ಕಾವಲಿರ್ತಾನೆ. ಬೆಳಗ್ಗೆ ಎದ್ದು ನಾವು ಪ್ರೊಸೀಜರ್ ಮಾಡಬೇಕು. ಡೇನಲ್ಲೇ ನಾವು ನಾರ್ಮಲಿ ಇನ್ನು ಎಲ್ಲ ಕೇಸಲ್ಲೂ ಡೇನಲ್ಲೇ ನಾವು ಪ್ರೊಸೀಜರ್ ಮಾಡೋದು, ಹಗಲೊತ್ತಲ್ಲಿ ಮಾತ್ರನೇ. It may start from early morning 6 o'clockಯಿಂದನೇ start ಆಗ್ಬೋದು, ಅಥವಾ ಸನ್ಸೆಟ್ ಅಂದರೆ ಸಂಜೆ 6:30 ಅಥವಾ 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಕಾರ್ಯಕ್ರಮ ಮುಗಿಸ್ತೀವಿ. 7 ಗಂಟೆ ಮೇಲೆ ನಾವು we will not do our procedure. Even post mortem ಕೂಡ ನೈಟಲ್ಲಿ ಮಾಡೋದಿಲ್ಲ, ಅನ್ಲೆಸ್ it is warranted.
ಹ್ಮ್
ಈ ಬೆಂಗಳೂರು ಸಿಟಿ ಇಂಥ ಕಡೆ ಮಾಡ್ತಾರೆ ಅಷ್ಟೇ. ಅದರ್ವೈಸ್ ಹೊರಗಡೆ ಎಲ್ಲೂ ಮಾಡೋದಿಲ್ಲ. ಧರ್ಮಸ್ಥಳ ಈಗ ನಾನು ಹಳ್ಳಿಯಲ್ಲಿ ತುಮಕೂರಿನಲ್ಲಿ, ಮಧುಗಿರಿಯಲ್ಲಿ, ಮಳವಳ್ಳಿಯಲ್ಲಿ ಕೆಲಸ ಮಾಡಿದ್ದೀನಿ ಸಬ್ ಇನ್ಸ್ಪೆಕ್ಟ್ರಾಗಿ. ಆಗೆಲ್ಲ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು, ಈ ನದಿಯೊಳಗೆ, ಕಾವೇರಿ ನದಿಯೊಳಗೆ ಹೆಣ ತೇಲ್ಕೊಂಬಂದ್ಬಿಡೋದು, ಇದು ಮಳವಳ್ಳಿ ಕೆರೆ ಒಳಗೆ ಬಂದು ತೇಲೋದು, ಎಲ್ಲೋ ಬಿದ್ದು ಎಲ್ಲೋ ಸತ್ತಿರ್ತಿದ್ರು.
ಹೌದು.
ಇಲ್ಲಿ ಬಂದು ಒಂದಿನ ಆದಮೇಲೆ ಅದನ್ನು ನಮಗೆ ಒಂದಿನ ಅಥವಾ 2 ದಿನ ಆದಮೇಲೆ ಹರ್ಕೊಂಬಂದು ಇಲ್ಲಿ ನದಿ ಒಳಗೆ ತೇಲ್ತಿತ್ತು, ಸಾರಿ ಕೆರೆ ಒಳಗೆ ತೇಲ್ತಿತ್ತು, ಮಳವಳ್ಳಿ ಕೆರೆ ಒಳಗೆ.
ಹ್ಞೂ
ಸರ್ ಅಲ್ಲೊಂದು ಹೆಣ ತೇಲ್ತಾ ಇದೆ ಅಂತ ನನಗೆ ಇನ್ಫಾರ್ಮೇಷನ್ ಬರೋದು.
ಓಕೆ.
ಹೋಗಿ ತೆಗೆಸ್ತಿದ್ದೆ.
ಹ್ಞೂ
ತೆಗೆಸಿದ ತಕ್ಷಣ ಆಗಲೇ ಸತ್ತು, ಆಗಲೇ ಒಂದು ದಿವಸನೋ 2 ದಿವಸನೋ ಆಗಿರ್ತಿತ್ತು.
ಹ್ಞೂ
ಬಾಡಿ ಡಿಕಂಪೋಸ್ ಸ್ಟಾರ್ಟ್ ಆಗಿ ನಿಮಗೆ 2 ಕಿಲೋಮೀಟ್ರು ನಿಮಗೇನು ಇಲ್ಲ, ಅರ್ಧ ಗಂಟೆ ಅಥವಾ 1 ಗಂಟೆ ನೀವು ಡೆಡ್ ಬಾಡಿ ಇಟ್ಬಿಟ್ರೆ ಒಂದು ಕಡೆ ಪಕ್ಷ ಒಂದು 10,000 ಈ ಹಸಿರು ನೊಣ ಬಂದ್ಬಿಡುತ್ತೆ ಡೆಡ್ ಬಾಡಿಗೆ.
ಸ್ಮೆಲ್ ಓಕೆ. ಹ್ಞೂ ಓಹೋ.
ಯಾರಿಗೆ ಗೊತ್ತಿವೆಲ್ಲ?
ಹ್ಞೂ
ನಾವು ಅದ್ರ ಹತ್ರ ಹೋಗ್ಬೇಕಾದ್ರೆ ನಾವು ಈಗ ಯೂಕಲಿಪ್ಟಿಕ್ಸ್ ಎಣ್ಣೆನ ಅದನ್ನು ನಮ್ಮ ಕರ್ಚೀಫ್ಗೆ ಹಾಕ್ಕೊಂಡು ಮೂಗು ಮುಚ್ಕೊಂಡು ಹೋಗ್ತೀವಿ.
ಹ್ಞೂ
ಇದು ಪ್ರಾಕ್ಟಿಕಲಾಗಿ ಯಾರು ಮಾಡ್ತಾರೆ? ಪೊಲೀಸ್ ಆಫೀಸರ್ ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅವ್ರಿಗೆ ಮಾತ್ರನೇ ಗೊತ್ತು. ಎಲ್ಲಿ ಕುತ್ಕೊಂಡು ಸ್ಟುಡಿಯೋದಲ್ಲಿ ಅಥವಾ TV ಮುಂದೆ ಕುತ್ಕೊಂಡು ಖುಷಿ ಖುಷಿಯಾಗಿ ಮಾತಾಡೋದಲ್ಲ.
ನಿಜ.
ಮಟ್ಟಣ್ಣರು ಎಷ್ಟು ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿದ್ದಾನೆ, ಎಷ್ಟು ಕೇಸು ಇನ್ವೆಸ್ಟಿಗೇಷನ್ ಮಾಡಿದ್ದಾನೆ ಹೇಳಿ ನೋಡೋಣ.
ಹ್ಞೂ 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 ಹ್ಞೂ
ಪ್ರಾಕ್ಟಿಕಲಾಗಿ ಮಾತಾಡಲಿ. ಡೆಡ್ ಬಾಡಿ ಮುಂದೆ ಹಿಂದೆ ಆ ಕಾಲಕ್ಕೆ ಎಲ್ಲೂ ಮಾರ್ಚರಿಗಳು ಇರಲಿಲ್ಲ, ಎಕ್ಸೆಪ್ಟ್ ಬೆಂಗಳೂರು ಸಿಟಿಲಿ. ಅದು ಒಂದು 20 ವರ್ಷದಿಂದ ಈಚೆಗೆ ಬಂದಿದ್ದು. ಅದಕ್ಕೆ ಹಿಂದೆ ನಾವೆಲ್ಲ ಹಳ್ಳಿಗಳಲ್ಲಿ ಕೆಲಸ ಮಾಡೋರು.
ಆಗಲ್ಲ ಸರ್, ಹಿಂದೆ ಮುಂದೆ ಕೊಲೆ ಆಯಿತು, ವಿಚಾರಿಸೋದೇ ಇಲ್ವಾ?
ದಯವಿಟ್ಟು ಕೇಳಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಎಸ್. ಹ್ಞೂ
ತನಿಖೆ ಪೊಲೀಸವರು ತನಿಖೆ ಮಾಡಿದ್ರೆ ಬಿಡ್ತಾರೇನ್ರಿ?
ಹ್ಞೂ
ಏನು ಮಾತಾಡ್ತೀರಾ? ಯಾವ ಪೊಲೀಸ್ ಆಫೀಸರು ಸುಮ್ಮನೆ ಇರೋದಿಲ್ಲ.
ಹ್ಞೂ
ಆ ಥರ ಆ ಒಂದು ನಿರ್ಧಾರ ನೀವು ತಗೊಂಡ್ರೆ ಅದು that is your ignorance of law, ignorance of our system, ignorance of our police system.
ಹ್ಞೂ
ಖಂಡಿತವಾಗಲೂ ಯಾವುದೇ ಒಬ್ಬ ಈವನ್ ಕಾನ್ಸ್ಟೇಬಲ್ ಆದ್ರೂ they will take action. ಖಂಡಿತವಾಗಲೂ ಅವರು ತಗೊಂಡೇ ತಗೊಳ್ತಾರೆ. ಇದನ್ನು ಬೇರೆಯವ್ರಿಗೆ ನೀವು ಖುಷಿಯಾಗಿ ಮಾತಾಡೋದಕ್ಕೆ, ಜನರನ್ನ ಖುಷಿ ಪಡಿಸೋದಕ್ಕೆ ನೀವು ಏನು ಬೇಕಾದರೂ ಮಾತಾಡ್ಬೋದು. ಯಾವುದೇ ಈವನ್ ಮರ್ಡರ್ ಕೇಸಲ್ಲ, UDR ಆದ್ರೂ we will take top priority. ಏನಕ್ಕೆ ಸತ್ರು, ಯಾಕೆ ಸತ್ರು, ಏನಕ್ಕಾಗಿ ಸತ್ರು ಅಂತ ಹೇಳಿ ನಾವು we will take such a priority.
S.
ಅಷ್ಟು ಮಾಡಿ ಪೋಸ್ಟ್ ಮಾರ್ಟಮ್ ಆದಮೇಲೆ ನಾವು ಬಾಡಿನ ಇಟ್ಕೊಳ್ಳೋದಿಲ್ಲ. ಈಗಾಗಲೇ ಕೊಳೆತು ನಾರ್ತಾ ಇರ್ತದೆ, ದುರ್ವಾಸನೆ ಹೊಡಿತಾ ಇರ್ತದೆ. ಆ ದುರ್ವಾಸನೆಯೊಳಗೆ ನೀವು ನಿಜ ಹೇಳ್ಬೇಕಂದ್ರೆ ನೀವು ಅದ್ರ ಮುಂದೆ ಒಂದು ಲೋಟ ನೀರು ಕುಡಿಯೋಕ್ಕಾಗೋದಿಲ್ಲ ಆ ದುರ್ವಾಸನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
2 ದಿನ ಆದಮೇಲೆ ಡೆಡ್ ಬಾಡಿ ಎಷ್ಟು ದುರ್ವಾಸನೆ ಹೊಡೆಯುತ್ತೆ ಅಂದರೆ ಸುಮಾರು ಮಿನಿಮಮ್ ಒಂದು 3 ರಿಂದ 4 ಕಿಲೋಮೀಟ್ರ್ ದುರ್ವಾಸನೆ ಹೊಡೆಯುತ್ತೆ. ಕೇಳಿ ನೋಡಿ, ಅಲ್ಲಿ ಪ್ರಾಕ್ಟಿಕಲಾಗಿ ನೋಡಿದವ್ರಿಗೆ ಎಲ್ಲ ಮೂಗು ಮುಚ್ಕೊಂಡು ಹೋಗ್ತಾರೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಆ ದುರ್ವಾಸನೆ ಅದು ಏಕೆ ಆ ಒಂದು ಯಾರನ್ನ ಫೊರಾನ್ಸಿಕ್ ಅಥವಾ ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟ್ರನ್ನ ಕೇಳಿ ನೋಡಿ, ನಿಮ್ಮ ಡಾಕ್ಟರ್ಸ್ನೇ ಕನ್ಸಲ್ಟ್ ಮಾಡಿ ನೋಡಿ, ನಿಮಗೆ ಅದ್ರ ಬಗ್ಗೆ ಅರಿವು ತಿಳುವಳಿಕೆ ಬರಲಿ.
ಹೌದು.
Bacterias it emanates, bad bacterias will emanates. ಬಹುಶಃ ನೀವು ನೋಡಿರ್ಬೋದು, ಯಾವುದೇ ಮನುಷ್ಯ ಸತ್ತರೆ ಇಮ್ಮಿಡಿಯೇಟಾಗಿ ತಲೆಗೆ ಒಂದು ಬಟ್ಟೆ ಕಟ್ತಾರೆ.
ಹೌದು, ಕರೆಕ್ಟ್.
ಹಿರಿಯರು ನಮಗೆ ಹೇಳಿ ಮಾಡಿದ್ದಾರೆ. ಆಮೇಲೆ ಬಾಯಿಗೆ ಕಿವಿಗೆ ಹತ್ತಿ ಇಡ್ತಾರೆ, ಬಾಯಿಗೆ ಎಲೆ ಅಡಿಕೆ ಅಗದ್ಬಿಟ್ಟು ಅದನ್ನು ಏನು ಬರ್ದಂಗೆ ಹಾಕ್ತಾರೆ. ಯಾಕೆ ಅಂದರೆ ಸತ್ತ ತಕ್ಷಣದಿಂದನೇ ಒಳಗಿರೋ ಬ್ಯಾಕ್ಟೀರಿಯಾಸ್ ಇಮ್ಮಿಡಿಯೇಟ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ಅರ್ಧ ಗಂಟೆಯಿಂದ it will start coming out.
ಓಹೋ.
ನೀವು ಡಾಕ್ಟರ್ಸ್ನ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ಸ್ನ ಕೇಳಿ ನೋಡಿ.
ಕರೆಕ್ಟು.
ಬ್ಯಾಡ್ ಬ್ಯಾಕ್ಟೀರಿಯಾಸ್ will ನಮ್ಮ ಎಲ್ಲ ಈವನ್ ಇನ್ಕ್ಲೂಡಿಂಗ್ ನಮ್ಮ ಗುದದ್ವಾರದಿಂದ it will come out. ಪ್ರತಿಯೊಂದು ಎಲ್ಲೆಲ್ಲಿ ಅವರು ಅದಕ್ಕೆ ಕಣ್ಣುಗಳಿಂದ, ಕಿವಿಗಳಿಂದ, ಮೂಗಿಂದ, ಬಾಯಿಂದ ಎಲ್ಲ ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡ್ತವೆ. ಅದು ಹೊರಗಡೆ ಬರ್ತಾ, ಅದಕ್ಕೆ ಯಾರೇ ಡೆಡ್ ಬಾಡಿ ಹತ್ರ ಹೋದರೆ, ಮನೆಗೆ ಹೋದರೆ ಮನೆ ಒಳಗೆ ಯಾರೂ ಹೋಗೋದಿಲ್ಲ, ಹೋಗಿ ಸ್ನಾನ ಮಾಡ್ಕೊಂಡೇ ಒಳಕ್ಕೆ ಹೋಗೋದು. ಬಹುಶಃ ನೀವು ಇದನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಯಾಕೆ? From the point of health.
Yes sir.